ಒಮ್ಮೆ ಇತಿಹಾಸವನ್ನ ಅರ್ಥ ನೋಡಿ, ಎಷ್ಟು ದಾಳಿಗಳಾದವು. ಇವತ್ತು ಒಂದು ದೇವಸ್ಥಾನಕ್ಕೆ ಬರ್ತೀವಿ ನಾವು. ನಮ್ಮ ದೇವಸ್ಥಾನದಲ್ಲಿ ಒಂದು ಶಿವಲಿಂಗ ಇದೆ. ನಮ್ಮ ಊರಿನ ದೇವಸ್ಥಾನದಲ್ಲಿ ನಾವು ದುರ್ಗಾ ಪೂಜೆ ಮಾಡ್ತೀವಿ, ನವಚಂಡಿಕಾ ಯಾಗ ಮಾಡ್ತೀವಿ. ಅಷ್ಟು ಸಾಮಾನ್ಯ ವಿಷಯ ಅನ್ಕೊಂಡಿದ್ದೀರಾ? ನಾವ್ ಯಾವಾಗಲೂ ಹೆಗಲ ಮೇಲೆ ಒಂದು ಕೇಸರಿ ಶಲ್ಯ ಹಾಕ್ತೀವಿ, ಹಣೆ ಮೇಲೆ ಒಂದು ಕೇಸರಿ ತಿಲಕ ಇಡ್ತೀವಿ. ನಮ್ಮ ಹೆಣ್ಣು ಮಕ್ಕಳು ಹಣೆಗೊಂದು ಕುಂಕುಮ ಇಡ್ತಾರೆ, ಕೈಗೆ ಬಳೆ ತೊಡ್ತಾರೆ, ಕಾಲಿಗೆ ಕಾಲ್ಗೆಜೆ ತೊಟ್ಕೊಂಡು ಓಡಾಡ್ತಾರೆ. ಅಷ್ಟು ಸಾಮಾನ್ಯ ವಿಚಾರವಾದು. ಈ ಒಂದೊಂದು ಸಂಸ್ಕೃತಿಯ ನಾಶಕ್ಕೆ, ನಮ್ಮ ಈ ಮಠ ಮಂದಿರಗಳನ್ನು ಧ್ವಂಸಗೊಳಿಸ್ಲಿಕ್ಕೆ, ನಮ್ಮ ಸನಾತನ ಸಂತ ಪರಂಪರೆಯನ್ನ ನಾಶ ಮಾಡ್ಲಿಕ್ಕೆ ನಮ್ಮ ಮೇಲಾದಂತ ದಾಳಿ ಒಂದೆರಡ. ಯಾವ ಕೇಸರಿಯನ್ನ ನಾವು ಹೆಗಲ ಮೇಲೆ ಹಾಕೊಂಡು ಹೆಮ್ಮೆಯಿಂದ ನಾನೊಬ್ಬ ಹಿಂದೂ ಅಂತ ಓಡಾಡ್ತೀವೋ, ಇದೇ ಕೇಸರಿಯನ್ನ ನಾಶ ಮಾಡ್ಲಿಕ್ಕೆ, ಮಣ್ಣಲ್ಲಿ ಮಣ್ಣಾಗಿಸ್ಲಿಕ್ಕೆ, ಅಳಿಸಿ ಹಾಕಲಿಕ್ಕೆ ನಮ್ಮ ಮೇಲಾದಂತ ದಾಳಿ ಒಂದೆರಡಲ್ಲ. ಈ ಹಿಂದೂ ಸಮಾಜದ ಮೇಲೆ ಬರೋಬ್ಬರಿ ಒಂದು ಸಾವಿರಕ್ಕೂ ಹೆಚ್ಚು ವರ್ಷಗಳ ಕಾಲ ದಾಳಿಯಾಗಿದೆ. ಈ ಒಂದು ಸಾವಿರಕ್ಕೂ ಹೆಚ್ಚು ವರ್ಷದ ದಾಳಿ ಏನಮಹ ಅಂತ ನೀವು ಅನ್ಕೊಳ್ಬೋದು. ಆದ್ರೆ ಯಾವತ್ತಾದ್ರೂ ಇತಿಹಾಸದ ಪುಟಗಳನ್ನ ತಿರುವು ಹಾಕಿ ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ. ಈ ಜಗತ್ತಿನಲ್ಲೊಂದು ರಾಷ್ಟ್ರ ಇತ್ತು, ಈಜಿಪ್ಟ್ ಅಂತ ಅದರ ಹೆಸರು. ಯಾವ ಈಜಿಪ್ಟ್ ಪಿರಮಿಡ್ಗಳ ಬಗ್ಗೆ ನಮ್ಮ ಮಕ್ಕಳಿಗೆ ಪಠ್ಯ ಪುಸ್ತಕದಲ್ಲಿ ವೈಭೋಗದಿಂದ ತಿಳಿಸ್ಕೊಡ್ತಾರಲ್ಲ, ಅದೇ ಈಜಿಪ್ಟ್ ಜನಾಂಗ ಎಲ್ಲೋಯ್ತು? ಜಗತ್ತಿನ ಮೂಲೆ ಮೂಲೆಯಲ್ಲಿ ಹುಡುಕಿದ್ರೆ ಅದೇ ಈಜಿಪ್ಷಿಯನ್ ಜನಾಂಗಕ್ಕೆ ಸೇರಿದಂತ ಒಬ್ಬ ವ್ಯಕ್ತಿ ನಮಗೆ ಸಿಗೋದಿಲ್ಲ. ಏನಕ್ಕೆ ಸಿಗೋದಿಲ್ಲ ಅಂದ್ರೆ, ಅದೇ ಈಜಿಪ್ಟ್ ಜನಾಂಗದ ಮೇಲೆ ಕೇವಲ ಇಪ್ಪತ್ತೊಂದು ವರ್ಷಗಳ ಕಾಲ ಒಂದೇ ಒಂದು ದಾಳಿ ಆಯ್ತು. ಒಂದು ದಾಳಿಗೆ ಇಪ್ಪತ್ತೊಂದು ವರ್ಷಗಳ ಕಾಲ ನಡೆದಂತ ಈ ದಾಳಿಯನ್ನ ತಡೆಯುವಷ್ಟು ಸಾಮರ್ಥ್ಯ ಈಜಿಪ್ಷಿಯನ್ ಜನಾಂಗಕ್ಕೆ ಇರಲಿಲ್ಲ. ಅಳಿಸಿ ಹೋಯ್ತು ಈಜಿಪ್ಷಿಯನ್ ಜನಾಂಗ. ಎಲ್ಲೋಯ್ತು ಗ್ರೀಕ್ ಜನಾಂಗ? ಅಲೆಕ್ಸಾಂಡರ್ನ ಬಗ್ಗೆ ನಮ್ಮ ಮಕ್ಕಳಿಗೆ ಪಠ್ಯ ಪುಸ್ತಕದಲ್ಲಿ ತಿಳಿಸ್ಕೊಡ್ತಾರಲ್ಲ, ಭೂ ಇಡೀ ಭೂಮಂಡಲವನ್ನು ಅರ್ಧ ಜಗತ್ತನ್ನ ಆಳಿದಂತ ಅಲೆಕ್ಸಾಂಡರ್, ಅಲೆಕ್ಸಾಂಡರ್ the great ಅಂತ ನಮ್ಮ ಮಕ್ಕಳಿಗೆ ವೈಭೋಗದಿಂದ ಹೇಳ್ಕೊಡ್ತಾರೆ. ಆದ್ರೆ ಅದೇ ಅಲೆಕ್ಸಾಂಡರ್ ಸೇರಿದಂತ ಗ್ರೀಕ್ ಜನಾಂಗ ಎಲ್ಲಿ ಹೋಯ್ತು? ಗ್ರೀಕ್ ಜನಾಂಗ ಮಣ್ಣಲ್ಲಿ ಮಣ್ಣಾಗಿ ಹೋಯ್ತು. ತಮ್ಮ ಮೇಲಾದಂತ ದಾಳಿ ತಡೆಯುವಷ್ಟು ಸಾಮರ್ಥ್ಯ ಗ್ರೀಕ್ ಜನಾಂಗಕ್ಕೆ ಇರಲಿಲ್ಲ, ಅಳಿಸಿ ಹೋಯ್ತು ಗ್ರೀಕ್ ಜನಾಂಗ. ಪ್ರಾಚೀನ ಅಂತ ಅನಿಸ್ಕೊಂಡಿದ್ದಂತ ಮೂವತ್ತೈದು ಜನಾಂಗಗಳಿದ್ವು. ಎಲ್ಲೋಯ್ತು ಆ ಜನಾಂಗಗಳು? ಎಲ್ಲೋಯ್ತು ಮೆಸೊಪೊಟೇಮಿಯಂ ಜನಾಂಗ? ಎಲ್ಲೋಯ್ತು ಬ್ಯಾಬಿಲೋನಿಯನ್ ಜನಾಂಗ? ಜಗತ್ತಿನ ಮೂಲೆ ಮೂಲೆ ಹುಡುಕಿದ್ರೆ ಒಬ್ಬ ರೋಮನ್ ನಮಗೆ ಇವತ್ತು ಸಿಗೋದಿಲ್ಲ, ಒಬ್ಬ ಈಜಿಪ್ಷಿಯನ್ ಸಿಗೋದಿಲ್ಲ, ಒಬ್ಬ ಮೆಸೊಪೊಟೇಮಿಯಂ ಜನಾಂಗಕ್ಕೆ ಸೇರಿದಂತ ವ್ಯಕ್ತಿ ಸಿಗೋದಿಲ್ಲ, ಒಬ್ಬ ಬ್ಯಾಬಿಲೋನಿಯನ್ ಜನಾಂಗಕ್ಕೆ ಸೇರಿದಂತ ಒಬ್ಬ ವ್ಯಕ್ತಿ ಸಿಗೋದಿಲ್ಲ. ಟರ್ಕಿ ಕೇವಲ ಹದಿನಾಲ್ಕು ವರ್ಷದಲ್ಲಿ ಒಂದೇ ಒಂದು ದಾಳಿಗೆ ಟರ್ಕಿನಲ್ಲಿದ್ದಂತ ಮೂಲ ಜನಾಂಗ ನಶಿಸಿ ಹೋಯಿತು. ಇರಾಕ್ ಇರಾನ್ ಕೇವಲ ಹತ್ತು ವರ್ಷದಲ್ಲಿ ಒಂದೇ ಒಂದು ದಾಳಿಗೆ ಇಡೀ ಇರಾಕ್ ಇರಾನ್ ರಾಷ್ಟ್ರದಲ್ಲಿದ್ದಂತ ಮೂಲ ಜನಾಂಗ ನಶಿಸಿ ಹೋಗಿ ಇಡೀ ಇರಾಕ್ ಇರಾನ್ ರಾಷ್ಟ್ರ ಮುಸ್ಲಿಂ ರಾಷ್ಟ್ರ ಆಗಿ ಮತಾಂತರಗೊಂಡು. ಯುರೋಪ್, ಯಾವ ಯುರೋಪ್ನ ನಾವಿವತ್ತು ನೋಡ್ತೀವಲ್ಲ, ಅದೇ ಯುರೋಪ್ ಕೇವಲ ನಲವತ್ತೆಂಟು ನಲವತ್ತೊಂಬತ್ತು ವರ್ಷದಲ್ಲಿ ಒಂದೇ ಒಂದು ದಾಳಿಗೆ ಯುರೋಪ್ ಖಂಡದಲ್ಲಿದ್ದಂತ ನಲವತ್ನಾಲ್ಕು ರಾಷ್ಟ್ರದಲ್ಲಿದ್ದಂತ ಮೂಲ ಜನಾಂಗ ನಶಿಸಿ ಹೋಗಿ ನಲವತ್ನಾಲ್ಕಕ್ಕೆ ನಲವತ್ನಾಲ್ಕು ರಾಷ್ಟ್ರ ಕ್ರಿಶ್ಚಿಯನ್ ರಾಷ್ಟ್ರ ಆಗಿ ಮತಾಂತರಗೊಂಡವು.
ಪ್ರಾಚೀನ ಅಂತ ಅನಿಸ್ಕೊಂಡಿದ್ದಂಥ ಜನಾಂಗಗಳು ಕಾಲಗರ್ಭ ಸೇರಿದು. ಕಣ್ಣು ಮುಂದೆ ಕಣ್ಣು ತೆರೆದಂತ ಮತಪಂಥಗಳು, ಜನಾಂಗಗಳು, ಕುಲಗಳು ಅಳಿಸಿ ಹೋದುವು, ಕಣ್ಣು ಮರೆಯಾಗಿ ಹೋದುವು. ಆದ್ರೆ ಸನಾತನ ಧರ್ಮ ಇವತ್ತಿಗೂ ಬೇರೂರಿ ನಿಂತಿದೆ. ಅಂತದ್ರಲ್ಲಿ ನಮ್ಮ ಮೇಲಾದಂಥ ದಾಳಿ ಯೋಚನೆ ಮಾಡಿ, ಹತ್ತು ಇಪ್ಪತ್ತು ನಲವತ್ತು ಐವತ್ತು ವರ್ಷ ಅಲ್ಲ, ಒಂದು ಸಾವಿರ ವರ್ಷಕ್ಕೂ ಹೆಚ್ಚು ವರ್ಷಗಳ ಕಾಲ ದಾಳಿ ಆಯ್ತಲ್ಲ. ಮತ್ತೆ ಒಂದು ಸಾವಿರಕ್ಕೂ ಹೆಚ್ಚು ವರ್ಷದ ಮೇಲೆ ನಮ್ಮ ಮೇಲೆ ದಾಳಿ ಮಾಡಿದವರು ಒಬ್ಬರಲ್ಲ ಇಬ್ಬರಲ್ಲ, ಎಷ್ಟು ಜನ ದಾಳಿ ಮಾಡಿದ್ರು. ಮೊಘಲರು ಬಂದ್ರು, ತುರ್ಕರು ಬಂದ್ರು, ಅರಬ್ಬರು ಬಂದ್ರು, ಅಫ್ಘನರು ಬಂದ್ರು, ಪೋರ್ಚುಗೀಸರು ಬಂದ್ರು, ಡಚ್ಚರು ಬಂದ್ರು, ಫ್ರೆಂಚರು ಬಂದ್ರು, ಇಂಗ್ಲಿಷರು ಬಂದ್ರು, ಶಕರು ಬಂದ್ರು, ಹೂಣರು ಬಂದ್ರು. ಇವರೆಲ್ಲರೂ ಬಂದು ನಮ್ಮ ಮೇಲೆ ದಾಳಿ ಮಾಡಿದ್ರು ಸಹ ಇವತ್ತಿಗೂ ಹಿಂದೂಗಳು ಹಿಂದೂಗಳಾಗಿ ಉಳಿದಿದ್ದೀವಿ. ಹಿಂದೂ ಸಮಾಜ ಹಿಂದೂ ಸಮಾಜವಾಗಿ ಉಳಿದಿದೆ. ಕಾರಣ ನಮ್ಮ ಪೂರ್ವಿಕರಲ್ಲಿದ್ದಂಥ ಕ್ಷಾತ್ರ ತೇಜಸ್ಸು. ಈ ಧರ್ಮ ಇವತ್ತಿಗೂ ಉಳ್ಕೊ ಬಂದಿದೆ ಅಂದ್ರೆ ನಮ್ಮ ಪೂರ್ವಿಕರ ಸಾಧನೆ ಅದು. ನಮ್ಮ ಮೇಲೆ ಇಷ್ಟೆಲ್ಲ ದಾಳಿಗಳಾದಾಗ ಮೊಘಲರು ದಾಳಿ ಮಾಡಿದ್ರು. ಮೊಘಲರ ದಾಳಿಯಾದ ಸಂದರ್ಭದಲ್ಲಿ ಮೊಘಲ್ ದೊರೆಗಳು ನಮ್ಮ ತಾತ ಮುತ್ತಾತಿಂದಿರ ಕತ್ತಿನ ಮೇಲೆ ಖಡ್ಗವನ್ನ ಇಟ್ಟು ಮತಾಂತರ ಆಗಿ ಅಂತ ಕೇಳಿದಾಗ ಕತ್ತಿನ ಅಂಚಿನಲ್ಲಿ ಪ್ರಾಣದ ಭಯದಿಂದ ಯಾರೊಬ್ಬ ಹಿಂದೂ ಕೂಡ ಮತಾಂತರ ಆಗ್ತೀನಿ ಅಂತ ಹೇಳಲಿಲ್ಲ. ಕತ್ತಿನ ಅಂಚಿನಲ್ಲಿ ನಿಂತಿದ್ದಂತ ನಮ್ಮ ತಾತ ಮುತ್ತಾತೆಂದರ ಬಾಯಿಂದ ಬಂದಿದ್ದು ಒಂದೇ ಒಂದು ಉತ್ತರ, ಬೇಕಾದ್ರೆ ಪ್ರಾಣ ಬಿಡ್ತೀವಿ, ಧರ್ಮ ಬಿಡೋದಿಲ್ಲ ಅಂತ. ಈ ಉತ್ತರ ನಮ್ಮ ತಾತ ಮುತ್ತಾತೆಂದರ ಬಾಯಿಂದ ಬಂದಿದ್ರಿಂದ ಇವತ್ತು ನಾವು ಹಿಂದೂಗಳಾಗಿ ಉಳಿದಿರೋದು. ನಮ್ಮದೇ ಪೂರ್ವಿಕರು, ಯಾರ್ದೋ ಬೇರೆಯವ್ರ ಇತಿಹಾಸ ಹೇಳ್ತಾ ಇಲ್ಲ ನಾನು, ಇಲ್ಲಿ ಕೂತಿದ್ದೀವಲ್ಲ ನನ್ನ ಇತಿಹಾಸ ನಿಮ್ಮ ಇತಿಹಾಸವನ್ನ ಹೇಳ್ತಾ ಇದ್ದೀನಿ. ನನ್ನ ನಿಮ್ಮ ತಾತ ಮುತ್ತಾತೆಂದ್ರು ಪೂರ್ವಿಕರು ಮೊಘಲ್ ದೊರೆಗಳ ಆಳ್ವಿಕೆಯ ಸಂದರ್ಭದಲ್ಲಿ ಹಿಂದೂಗಳಾಗಿ ಉಳಿಲಿಕ್ಕೋಸ್ಕರ, ಈ ಹಿಂದೂ ಧರ್ಮದ ರಕ್ಷಣೆಗೋಸ್ಕರ ಬರೋ ಮುಂದಿನ ಪೀಳಿಗೆ ನಾನೊಬ್ಬ ಹಿಂದೂ ಅಂತ ಸ್ವತಂತ್ರನಾಗಿ ಹೆಮ್ಮೆಯಿಂದ ಹೇಳ್ಕೊಂಡು ತಿರುಗಾಡಬೇಕು ಅನ್ನೋ ಒಂದೇ ಒಂದು ಆಶಯದಿಂದ ಮೊಘಲ್ ದೊರೆಗಳಿಗೆ ಬರೋಬ್ಬರಿ ಮೂವತ್ಮೂರು ಸಾವಿರ ಕೋಟಿಯ ಜಾಜಿಯ ಕಂದಾಯವನ್ನು ಕಟ್ಟಿದ್ದಾರೆ. ಮೂವತ್ಮೂರು ಸಾವಿರ ಕೋಟಿ ಜಾಜಿಯ ಕಂದಾಯ ಸ್ವಾರ್ಥಕ್ಕೆ ಕಟ್ಟಿದ್ದಲ್ಲ, ಈ ಧರ್ಮ ಉಳಿಬೇಕು ಅನ್ನೋ ಒಂದು ಆಶಯದಿಂದ ಕಟ್ಟಿದ್ದು. ನಮ್ಮ ಪೂರ್ವಿಕರು ಬಲಿಯಾದ್ರು ಈ ಧರ್ಮಕ್ಕೋಸ್ಕರ. ಈ ಧರ್ಮ ಉಳ್ಕೊ ಬಂದಿದ್ದು ಅಷ್ಟು ಸಾಮಾನ್ಯವಾಗಲ್ಲ, ಈ ದೇಶ ಉಳ್ಕೊ ಬಂದಿದ್ದು ಅಷ್ಟು ಸಾಮಾನ್ಯವಾಗಲ್ಲ. ನಮಗ್ ತಿಳಿಸಿ ಹೇಳ್ತಾರೆ ಅನೇಕರು, ದೇದಿಯ ಮೇ ಆಜಾದಿ ಬಿನಾ ಖಡಕ್ ಬಿನಾ ಡಾಲ್ ಸಾಬರ್ಮತಿಗೆ ಸಂತ ತೂನೆ ಕರ್ ದಿಯಾ ಕಮಾಲ್. ಅಹಿಂಸೆಯಿಂದ ಉಳಿದು ಬಿಡ್ತು ಧರ್ಮ, ಅಹಿಂಸೆಯಿಂದ ದೇಶ ಉಳಿದು ಬಿಡ್ತು. ಕ್ಷಮಿಸಿ ಕಠೋರ ಅನಿಸಿದ್ರೆ ಮಾತ್ರ, ಆದ್ರೆ ಧರ್ಮ ದೇಶ ಉಳಿದಿದ್ದು ಅಹಿಂಸೆಯಿಂದಲ್ಲ. ಕೋಟ್ಯಾಂತರ ಜನ ಈ ಧರ್ಮಕ್ಕೆ ತಮ್ಮ ಪ್ರಾಣವನ್ನು ನೀಡಿದ್ದಾರೆ, ಲಕ್ಷಾಂತರ ಜನ ದೇಶಕ್ಕೆ ಪ್ರಾಣವನ್ನು ನೀಡಿದ್ದಾರೆ. ನಮ್ಮ ಪೂರ್ವಿಕರು ಈ ಧರ್ಮಕ್ಕೋಸ್ಕರ ಅರ್ಪಿಸಿದಂತ ರಕ್ತದ ಕಣ ಕಣದ ನೆತ್ತರಿನ ನದಿಯ ಮೇಲೆ ತೇಲಿ ಬಂದಿದ್ದು ಹಿಂದೂ ಧರ್ಮ ಎಂಬ ದೋಣಿ ಹೊರತಾಗಿ ಯಾರೊಬ್ಬರ ಅಹಿಂಸೆಯಿಂದ ಉಳಿದಿದ್ದಲ್ಲ. ಇವತ್ತು ಪ್ರತಿ ಬಾರಿ ಒಂದು ದೇವಸ್ಥಾನಕ್ಕೆ ಬರಬೇಕಾದ್ರೆ ಹೆಗಲ ಮೇಲೆ ಒಂದು ಕೇಸರಿ ಶಲ್ಯ ಹಾಕಬೇಕಾದ್ರೆ, ಹಣೆಗೊಂದು ಕುಂಕುಮವನ್ನ ಇಟ್ಕೊಳ್ಬೇಕಾದ್ರೆ ಪ್ರತಿಯೊಬ್ಬ ಹಿಂದೂ ಅರ್ಥ ಮಾಡ್ಕೊಳ್ಬೇಕು, ಹಣೆಗೆ ಕುಂಕುಮ ಕಾಟ ಕಾಟಾಚಾರಕ್ಕಿಡ್ತಾ ಇಲ್ಲ ನಾವು. ದೇವಸ್ಥಾನಕ್ಕೆ ಬರೋದು ಕಾಟಾಚಾರಕ್ಕಲ್ಲ, ಹೆಗಲ ಮೇಲೆ ಕೇಸರಿ ಶಲ್ಯ ಹಾಕೊಳ್ಳೋದು ಸುಮ್ ಸುಮ್ಮನೆ ಅಲ್ಲ. ಪ್ರತಿ ಬಾರಿ ಹಣೆಗೊಂದು ಕುಂಕುಮ ಇಡಬೇಕಾದ್ರೆ ಹಿಂದೂಗಳ ಮನಸ್ಸಿನಲ್ಲಿ ನೆನಪಾಗಬೇಕು, ನಾನಿವತ್ತು ಹಣೆ ಕುಂಕುಮ ಇಡ್ತಾ ಇರೋದು ಸಾಮಾನ್ಯ ವಿಚಾರ ಅಲ್ಲ. ನನ್ನ ಸನಾತನ ಹಿಂದೂ ಧರ್ಮದ ಮೇಲಾದಂತ ಒಂದು ಸಾವಿರಕ್ಕೂ ಹೆಚ್ಚು ವರ್ಷಗಳ ದಾಳಿಯ ನಂತರವೂ, ನೂರಾರು ಜನಾಂಗಗಳ ಮತಪಂಥಗಳ ದಾಳಿಯ ಆಕ್ರಮಣಗಳ ಲೂಟಿಯ ನಂತರವೂ, ಅಸಂಖ್ಯ ಕಷ್ಟ ನಷ್ಟಗಳ ನಡುವೆಯೂ ಇವತ್ತಿಗೂ ತಲೆ ಎತ್ತಿ ತನುವೆತ್ತಿ ನಿಂತಿರುವಂತ ಮೃತ್ಯುಂಜಯ ಸನಾತನ ಹಿಂದೂ ಧರ್ಮದ ಕ್ಷತ್ರಿಯ ಪರಂಪರೆಯ ಸಂಕೇತ ಕುಂಕುಮ. ಈ ಕಾರಣಕ್ಕೆ ಹಣೆ ಕುಂಕುಮ ಇಡ್ತಾ ಇದ್ದೀನಿ ನಾನು ಅಂತ ಸ್ವಾಭಿಮಾನದಿಂದ ಹಣೆಗೊಂದು ಕುಂಕುಮ ಇಡೋಣ, ಸ್ವಾಭಿಮಾನದಿಂದ ದೇವಸ್ಥಾನಕ್ಕೆ ಬರೋಣ. ನಮ್ಮ ಹಿಂದೂ ಧರ್ಮ ಇವತ್ತಿಗೂ ಉಳ್ಕೊ ಬಂದಿದೆ ಅಂದ್ರೆ ನನ್ನ ನೆಚ್ಚಿನ ಬಂಧುಗಳೇ ಅರ್ಥ ಮಾಡ್ಕೊಳ್ಳಿ, ಒಂದು ಕ್ಷತ್ರಿಯ ಕ್ಷಾತ್ರ ತೇಜಸ್ಸಿಂದ ನಮ್ಮ ಧರ್ಮ ಉಳ್ಕೊ ಬಂತು. ಎರಡನೇ ಕಾರಣ ಈ ಧರ್ಮದಲ್ಲಿರುವಂತಹ ಸಾಂಸ್ಕೃತಿಕ ನಿರಂತರತೆ. ಸಾಂಸ್ಕೃತಿಕ ನಿರಂತರತೆ ಎಷ್ಟರ ಮಟ್ಟಿಗೆ ಇದೆ ಯೋಚನೆ ಮಾಡಿ. ನಮಗೆ ದೇವಸ್ಥಾನಕ್ಕೆ ಬಂದಾಗ ದೇವಸ್ಥಾನದಲ್ಲಿ ಗಂಟೆ ಬಾರಿಸ್ಬೇಕು, ದೇವಸ್ಥಾನಕ್ಕೆ ಹೋದ್ಮೇಲೆ ಭಗವಂತನ ಮುಂದೆ ಕೈ ಮುಗಿದು ತಲೆ ಬಾಗಿ ನಮಸ್ಕಾರ ಮಾಡಬೇಕು, ಬರ್ಬೇಕಾದ್ರೆ ತೀರ್ಥ ತಗೊಂಡು ಕುಂಕುಮ ಹಣೆಗಿಟ್ಕೊಂಡು ಬರಬೇಕು ಅಂತ ನಮಗೆ ಅರ್ಥ ಮಾಡಿಸ್ಲಿಕ್ಕೆ ನಾವು ಯಾವುದೇ ಗ್ರಂಥವನ್ನು ಓದೋ ಅವಶ್ಯಕತೆ ಬರಲಿಲ್ಲ. ಶಿವ ಯಾರು, ದುರ್ಗೆ ಯಾರು, ಪಾರ್ವತಿ ಯಾರು ಅಂತ ನಮಗೆ ಹೇಳ್ಕೊಡ್ಲಿಕ್ಕೆ ನಮಗೆ ಯಾವುದೋ ಗ್ರಂಥವನ್ನು ಓದೋ ಅವಶ್ಯಕತೆ ಬೀಳಲಿಲ್ಲ. ನಾವು ಇವತ್ತಿಗೂ ರಾಮನನ್ನ ಆರಾಧಿಸ್ತೀವಿ, ರಾಮರಾಜ್ಯದ ಬಗ್ಗೆ ಮಾತಾಡ್ತೀವಿ. ರಾಮರಾಜ್ಯ ಏನು, ಯಾವ ರೀತಿ ಇತ್ತು, ರಾಮ ಯಾರು, ಸೀತೆ ಯಾರು, ನಮ್ಗೆ ಯಾವ್ದೋ ಗ್ರಂಥವನ್ನು ಓದಿ ತಿಳ್ಕೊಂಡಿದ್ದಲ್ಲ ನಾವು. ಈ ಕ್ಷಣ ಯೋಚನೆ ಮಾಡಿ, ಇಲ್ಲಿ ಇಷ್ಟು ಜನ ಕೂತಿದ್ದೀವಿ, ಈ ನೂರಾರು ಜನರಲ್ಲಿ ನಾನು ಅಕಸ್ಮಾತ್ ಇಲ್ಲೇ ನಿಂತ್ಕೊಂಡು ಎಷ್ಟು ಜನ ಮೂಲ ರಾಮಾಯಣ ಗ್ರಂಥವನ್ನು ಓದಿದ್ದೀರಾ ಅಂದ್ರೆ ಬಹುತೇಕರು ಓದಿರೋದಿಲ್ಲ ನಾವು. ಎಷ್ಟು ಜನ ಮೂಲ ಮಹಾಭಾರತ ಗ್ರಂಥವನ್ನು ಓದಿದ್ದೀವಿ ಅಂದ್ರೆ ಬಹುತೇಕರು ಓದಿರೋದಿಲ್ಲ. ಎಷ್ಟು ಜನ ಹರಿವಂಶ ಪುರಾಣವನ್ನು ಓದಿದ್ದೀವಿ, ಪದ್ಮ ಪುರಾಣವನ್ನು ಓದಿದ್ದೀವಿ, ನಾವು ಯಾರೂ ಓದೇ ಇಲ್ಲ. ಆದ್ರೆ ರಾಮಾಯಣದ ಮೂಲ ಗ್ರಂಥ ಓದಲಿಲ್ಲ ಅಂದ್ರೂ ಕೂಡ ಇವತ್ತಿಗೂ ನಮಗೆ ರಾಮ ಯಾರು ಗೊತ್ತು, ಹನುಮಂತ ಯಾರು ಗೊತ್ತು, ರಾವಣ ಯಾರು ಅಂತ ಗೊತ್ತು, ಲಕ್ಷ್ಮಣ ಯಾರು ಅಂತ ಗೊತ್ತು, ಕೌಶಲ್ಯ ಯಾರು ಅಂತ ಗೊತ್ತು, ದಶರಥ ಯಾರು ಅಂತ ಗೊತ್ತು, ಅಯೋಧ್ಯೆ ಎಲ್ಲಿತ್ತು ಅಂತ ಗೊತ್ತು. ನಾವು ಯಾರೂ ಮಹಾಭಾರತದ ಮೂಲ ಗ್ರಂಥ ಓದಲಿಲ್ಲ ಅಂದ್ರೂ ಕೂಡ ಇವತ್ತಿಗೂ ಕೃಷ್ಣ ಯಾರು ಗೊತ್ತು, ಅರ್ಜುನ ಯಾರು ಗೊತ್ತು, ಧರ್ಮರಾಯ ಯಾರು ಗೊತ್ತು, ದುರ್ಯೋಧನ ಗೊತ್ತು, ಕರ್ಣ ಗೊತ್ತು, ಕುಂತಿ ಗೊತ್ತು, ಗಾಂಧಾರಿ ಗೊತ್ತು. ಏನಕ್ಕೆ ಗೊತ್ತಿದ್ದಾರೆ ಇವರೆಲ್ಲ ನಮಗೆ? ಏನಕ್ಕೆ ಅಂದ್ರೆ ನಮ್ಮ ತಾಯಿ ನಮ್ಮನ್ನಲ್ಲಿ ಕೊಟ್ಟಂತ ಸಂಸ್ಕಾರ ಅಂತದ್ದು. ನಮ್ಮ ತಾಯಿಂದ್ರು ಕೊಟ್ಟಂತ ಈ ಸಂಸ್ಕಾರದಿಂದ, ಈ ವಿದ್ಯೆಯಿಂದ ಈ ಧರ್ಮ ನಿತ್ಯ ನಿರಂತರ ಗಂಗೆಯಂತೆ ಹರಿದು ಬಂದಿದೆ. ಸಾಂಸ್ಕೃತಿಕ ನಿರಂತರತೆ ಅನ್ನೋದು ಹೃದ್ಗತವಾಗಿ ಬಂದಿದೆ ನಮ್ಮಲ್ಲಿ. ಇದನ್ನ ನೋಡಿದಾಗ ನಮ್ಗೆ ಅರ್ಥ ಮಾಡ್ಕೊಳ್ಬೇಕು. ಚಾಣಕ್ಯ ತಮ್ಮ ಕುಟಿಲ ನೀತಿಗಳಲ್ಲಿ ಹೇಳ್ತಾರೆ, ಹಿಂದೂ ಧರ್ಮದ ಭದ್ರಕೋಟೆ ಹೆಣ್ಣು ಮಕ್ಕಳು. ಧರ್ಮ ರಕ್ಷಣೆ ಆಗೋದಿದ್ರೆ ಅದು ಹೆಣ್ಣು ಮಕ್ಕಳಿಂದ ಮಾತ್ರ ಸಾಧ್ಯ. ಅದು ಕ್ಷತ್ರಿಯತೆಯಿಂದ ಇರಲಿ, ಸಾಂಸ್ಕೃತಿಕ ನಿರಂತರತೆಯಿಂದ ಇರಲಿ, ಹೆಣ್ಣು ಮಕ್ಕಳಿಂದ ಮಾತ್ರ ಧರ್ಮ ರಕ್ಷಣೆ ಆಗೋದು ಸಾಧ್ಯ. ಯಾಕೆ ಹೆಣ್ಣು ಮಕ್ಕಳಿಂದ ಮಾತ್ರ ಧರ್ಮ ರಕ್ಷಣೆ ಆಗೋದು? ಇವತ್ತು ಬಹುತೇಕ ತಾಯಂದಿರು ಸೇರಿದ್ದೀರಾ.
ಅನೇಕ ತಾಯಂದಿರು ಸೇರೋದ್ರಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಧರ್ಮ ಉಳಿಬೇಕಂದ್ರೆ ನಮ್ಮ ಅಣ್ಣಂದಿರು ಹೆಗಲ ಮೇಲೆ ಕೇಸರಿ ಶಲ್ಯ ಹಾಕೊಂಡು ಹೊರಗಡೆ ಎಷ್ಟೇ ಕೆಲಸ ಮಾಡ್ಬೋದು, ಆದ್ರೆ ನಿಜವಾದ ಧರ್ಮ ರಕ್ಷಣೆ ಆಗಬೇಕಾಗಿರೋದೆಲ್ಲಿ? ಮನೆಯಲ್ಲಿ ಧರ್ಮ ರಕ್ಷಣೆ ಆಗಬೇಕು. ಮನೆ ಒಳಗೆ ಧರ್ಮ ರಕ್ಷಣೆ ಆಗಬೇಕಂದ್ರೆ ಮನೆಯಲ್ಲಿರುವಂತ ತಾಯಂದಿರು ಮೊದಲು ಜಾಗೃತರಾಗಬೇಕು. ಅಕಸ್ಮಾತ್ ತಾಯಂದಿರು ಜಾಗೃತರಾಗ್ಲಿಲ್ಲ ಅಂದ್ರೆ ಧರ್ಮದ ರಕ್ಷಣೆ.